ಚಂದನ್ ಶೆಟ್ಟಿ ಅವರು ಇಂಡೈರೆಕ್ಟ್ ಆಗಿ ಪ್ರಶಾಂತ್ ಸಂಬರ್ಗಿ ಅವರನ್ನ ಹಿಗ್ಗಾಮುಗ್ಗ ಜಾಡಿಸಿದ್ದಾರೆ. ಅಂದರೆ ಸ್ನೇಹಿತರೆ, ಅವರು ಚಂದನ್ ಶೆಟ್ಟಿ ಅವರು ಪ್ರಶಾಂತ್ ಸಂಬರ್ಗಿ ಅಂತ ಹೇಳ್ಬಿಟ್ಟು ಹೆಸರನ್ನ ತೆಗೆದುಕೊಳ್ಳದೆ ಇದ್ರು ಕೂಡ ಅವರಿಗೇನೆ ಅವರು ಡೈರೆಕ್ಟ್ ಆಗಿ ಹೇಳ್ತಾ ಇದ್ದಾರೆ. ಪ್ರಶಾಂತ್ ಸಂಬರ್ಗಿ ಅವರು ಬಂದ್ಬಿಟ್ಟು ಯಾವುದೇ ರೀತಿಯಾದಂಥ ನನ್ನೊಂದು ಪರ್ಸನಲ್ ಫ್ರೆಂಡ್ ಅಲ್ಲ. ಅವರು ಯಾಕೆ ಆ ರೀತಿ ಕ್ಲೈಮ್ ಮಾಡಿಕೊಳ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನನಗೆ ಗೊತ್ತಿಲ್ಲ. ಪ್ರಶಾಂತ್ ಸಂಬರ್ಗಿ ಅವರು ನಾನು ಬಂದ್ಬಿಟ್ಟು ಒಂದು ಸಿನಿಮಾ ಒಳಗಡೆ ಆಕ್ಟ್ ಮಾಡ್ತಾ ಇದ್ದೀವಿ. ಆ ಟೈಮ್ನಲ್ಲಿ ಅವರನ್ನ ನಾನು ಮೀಟ್ ಆಗಿದ್ದೆ. ಆ ಟೈಮ್ನಲ್ಲಿ ನಾನು ಬಂದ್ಬಿಟ್ಟು ಸಿನಿಮಾ ವಿಷಯವಾಗಿ ಮಾತ್ರ ಮಾತನಾಡಿದ್ದೇನೆ, ಬೇರೆ ವಿಚಾರಗಳನ್ನ ನಾವು ಅಲ್ಲಿ ಚರ್ಚೆ ಮಾಡಿಲ್ಲ. ಆದರೆ ಪ್ರಶಾಂತ್ ಸಂಬರ್ಗಿ ಅವರು ನನಗೇನೋ ಹೇಳಿದ್ದಾರಂತೆ, ಏನಪ್ಪ ನಿವೇದಿತಾ ಗೌಡಗೆ ಹೈದರಾಬಾದ್ಗೆ ಪದೇ ಪದೇ ಹೋಗ್ತಾ ಇರ್ತಾಳೆ, ನಿವೇದಿತಾ ಗೌಡಗೆ ಹೈದರಾಬಾದ್ನಲ್ಲಿ ಒಬ್ಬ ಹುಡುಗನ ಜೊತೆ ಸಂಬಂಧ ಇದೆ, ಹಾಗಾಗಿ ಅವಳು ಅಲ್ಲಿ ಹೋಗ್ತಾ ಇದ್ದಾಳೆ, ಆ ಹುಡುಗಿ ನಿವೇದಿತಾ ಸರಿ ಇಲ್ಲ ಅಂತ ಹೇಳ್ಬಿಟ್ಟು ನಾನು ಮೊದಲೇ ಚಂದನ್ಗೆ ಹೇಳಿದ್ದೆ. ಆದರೂ ಕೂಡ ಆತನು ಅರ್ಥ ಮಾಡ್ಕೊಂಡಿಲ್ಲ ಅಂತ ಹೇಳ್ಬಿಟ್ಟು ಈ ತರ ಇಲ್ಲ ಸಲ್ಲದ ಸುಳ್ಳ ಸುಳ್ಳ ಸುದ್ದಿಯನ್ನ ಹಬ್ಬಿಸ್ತಾ ಇದ್ದಾರೆ ಪ್ರಶಾಂತ್ ಸಂಬರ್ಗಿ ಅವರು. ಯಾಕೆ ಈ ತರ ಮಾತನಾಡ್ತಾ ಇದ್ದಾರೆ ಅಂತೇಳಿ ನನಗೆ ಗೊತ್ತಿಲ್ಲ. ನಾನು ಆ ಒಂದು ವಿಚಾರವಾಗಿ ಮಾತನಾಡಿಲ್ಲ ಅಂತ ಹೇಳ್ಬಿಟ್ಟು ಚಂದನ್ ಶೆಟ್ಟಿ ಅವರು ಕ್ಲಾರಿಫಿಕೇಶನ್ ಅನ್ನ ಕೊಟ್ಟಿದ್ದಾರೆ. ಹಾಗೆ ಮತ್ತೆ ಚಂದನ್ ಶೆಟ್ಟಿ ಅವರು ಇದನ್ನೂ ಕೂಡ ಹೇಳಿದ್ದಾರೆ, ಈ ಒಂದು ವಿಚಾರವಾಗಿ ನಾನು ಮತ್ತು ನಿವೇದಿತಾ ಗೌಡ ಪರಸ್ಪರ ಕೂತು ಚರ್ಚೆ ಮಾಡಿ ಒಂದು ನಿರ್ಧಾರಕ್ಕೆ ಬಂದಿದ್ದೀವಿ. ಅಷ್ಟೆಲ್ಲ ಈ ಒಂದು ವಿಚಾರವನ್ನ ನಾವು ನಿವೇದಿತಾ ಗೌಡ ಅವರ ತಂದೆ ತಾಯಿ ಮುಂದೆ ಇಟ್ಟಾಗ, ಆನಂತರ ನನ್ನ ಫ್ಯಾಮಿಲಿ ಮುಂದೆ, ನನ್ನ ತಂದೆ ತಾಯಿ ಮುಂದೆ ಇಟ್ಟಾಗ ಅವರು ಕೂಡ ನಮಗೆ ಹೇಳಿದ್ದಾರೆ, ನೀವು ಇಬ್ರು ನೋಡಪ್ಪ, ನೀವಿಬ್ರು ಚೆನ್ನಾಗಿ ದುಡಿತಾ ಇದ್ದೀರಾ, ಚೆನ್ನಾಗಿ ಮೆಚೂರ್ಡ್ ಇದ್ದೀರಾ, ಒಳ್ಳೆ ಒಂದು ಸ್ಥಾನಮಾನದಲ್ಲಿ ಇದ್ದೀರಾ ಸಮಾಜದಲ್ಲಿ, ನಿಮ್ಗೆ ಹೇಗೆ ಅನ್ಸುತ್ತೋ ಹಾಗೆ ಮಾಡಿ, ನಿಮ್ಮಿಬ್ಬರಿಗೆ ನಡಕ್ಕೆ ಹೊಂದಾಣಿಕೆ ಇಲ್ವಾ, ಆಯ್ತು ಇಬ್ರು ಡಿವೋರ್ಸ್ ತೋರಿ, ನಿಮ್ಮ ನಿಮ್ಮ ಜೀವನದಲ್ಲಿ ನೀವು ಚೆನ್ನಾಗಿರಿ ಅಂತ ಹೇಳ್ಬಿಟ್ಟು ನಮ್ಮ ಒಂದು ಅಪ್ಪ ಅಮ್ಮನೇ ನಮ್ಮ ಒಂದು ತಂದೆ ತಾಯಿನೇ ಹೇಳಿರುವಾಗ ಈ ಮೂರನೇ ವ್ಯಕ್ತಿ ಬಂದ್ಬಿಟ್ಟು ಯಾಕೆ ನಡಕೆ ಕಡ್ಡಿ ಅಲ್ಲಾಡಿಸ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನನಗೆ ಗೊತ್ತಿಲ್ಲ. ನಾವು ಖುಷಿ ಖುಷಿಯಿಂದ ಒಂದು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಇಂದ ಡಿವೋರ್ಸ್ನ ತೆಗೆದುಕೊಂಡ್ಬಿಟ್ಟು ಚೆನ್ನಾಗೇ ಇದ್ದೀವಿ. ಮುಂದೆನೂ ಕೂಡ ಒಂದು ಒಳ್ಳೆಯ ಫ್ರೆಂಡ್ಶಿಪ್ ಅನ್ನ ಇಟ್ಕೊಂಡ್ಬಿಟ್ಟು ಚೆನ್ನಾಗಿರ್ತೀವಿ. ಇವಾಗ ನಮ್ಮ ಮಧ್ಯೆ ನಾವು ಗಂಡ ಹೆಂಡತಿ ಆಗಿರುವಾಗ ನಮ್ಮ ಮಧ್ಯೆ ಒಂದು ಆ ಒಂದು ಏನಪ್ಪಾ ಅನ್ಯೋನ್ಯತೆ ಬೆಳೀತಾ ಇಲ್ಲ. ಪದೇ ಪದೇ ನಮ್ಮಿಬ್ಬರ ನಡಕೆ ಭಿನ್ನ ಅಭಿಪ್ರಾಯಗಳು ಬರ್ತಾ ಇದ್ದಾವೆ. ಹಾಗಾಗಿ ನಾವು ಡಿವೋರ್ಸ್ ಅನ್ನ ತೆಗೆದುಕೊಂಡ್ಬಿಟ್ಟು ಮುಂದೆ ಆದರೂ ಜೀವನದಲ್ಲಿ ಒಂದು ಒಳ್ಳೆಯ ಫ್ರೆಂಡ್ಶಿಪ್ ಅನ್ನ ಇಟ್ಕೊಂಡು ಚೆನ್ನಾಗಿರ್ಬೇಕಂತ ಅಂದ್ಬಿಟ್ಟು ನಾವು ಅನ್ಕೊಂಡಿದ್ದೀವಿ. ಇವಾಗಲೂ ಕೂಡ ನಮ್ಮ ಜಗಳ ಆಗ್ತಾ ಇತ್ತು, ಮುಂದೆ ಕೂಡ ನಮ್ಮ ಜಗಳ ಇದೇ ತರ ಕಂಟಿನ್ಯೂ ಆಗಲಿ ಅನ್ನೋ ತರ ಪ್ರಶಾಂತ್ ಸಂಬರ್ಗಿ ಅವರು ಒಂದು ನ್ಯೂಸ್ ಇಂಟರ್ವ್ಯೂ ಒಳಗಡೆ ಕೊಟ್ಟಿದ್ದನ್ನ ನಾನು ನೋಡಿದೆ, ಮಾತನಾಡಿದ್ದನ್ನ ನಾನು ನೋಡಿದೆ. ಯಾಕೆ ಈ ತರ ಮಾತನಾಡ್ತಾ ಇದ್ದಾರೆ ಅಂತೇಳಿ ಗೊತ್ತಿಲ್ಲ. ಈ ತರ ಇನ್ನು ಮುಂದೆ ಮಾತನಾಡೋದಕ್ಕೆ ಹೋಗಬೇಡಿ, ಇದನ್ನ ಮುಂದುವರ್ಸೋದಕ್ಕೆ ಹೋಗಬೇಡಿ ಅಂತ ಹೇಳ್ಬಿಟ್ಟು ಪರೋಕ್ಷವಾಗಿ ಅಂದ್ರೆ ಡೈರೆಕ್ಟಾಗೇನೆ ಪ್ರಶಾಂತ್ ಸಂಬರ್ಗಿ ಅವರಿಗೆ ಈ ಒಂದು ಮಾತನ್ನ ಹೇಳಿದ್ದಾರೆ ಸ್ನೇಹಿತರೆ. ಮತ್ತೆ ಇನ್ನು ಇದರ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಒಂದು ಚಾನಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.